avalok ಅವರ Versology ಅನ್ನೋ ಸಂಕಲನದಲ್ಲಿ ಒಂದು ಕವಿತೆ ಇದೆ. ಅದು ಓದಿದಾಗ ಕವಿತೆ ತರ ಅನ್ಸೋದೇ ಇಲ್ಲ, ಬದಲಿಗೆ ಒಂದಾದ್ಮೇಲೆ ಒಂದರಂತೆ ಇಟ್ಟಿರೋ ಫೋಟೋಗಳ ಸೀರೀಸ್ ತರ ಕಾಣುತ್ತೆ. ಪ್ರತಿಯೊಂದು ಫೋಟೋ ಒಂದು ಕತೆ ಹೇಳೋ ಹಾಗೆ. ಬನ್ನಿ, ಇವತ್ತು ಆ ಕವಿತೆಯ ಹಿಂದಿನ ರಹಸ್ಯವನ್ನ ಬಿಡಿಸೋಣ. ಮೌಂಟೇನ್ ಹಾರ್ಟ್ ಅನ್ನೋ ಈ ಕವಿತೆ ಇದೆಯಲ್ಲ, ಇದು Versology ಸಂಕಲನದ ಗೇಟ್ವೇ ಅಂತಾನೆ ಹೇಳ್ಬೋದು. ಇದು ಕೇವಲ ಒಂದು ಕವಿತೆ ಅಲ್ಲ, ಇಡೀ ಪುಸ್ತಕದ ಆತ್ಮ. ಅಂದ್ರೆ ಮೊದಲ ಪುಟದಲ್ಲೇ ನಮ್ಗೆ ಒಂದು ಸ್ಯಾಂಪಲ್ ಸಿಗ್ಬಿಡುತ್ತೆ, ಮುಂದೆ ಈ ಪುಸ್ತಕದಲ್ಲಿ ಏನಿದೆ ಅಂತ. ಆದ್ರೆ ಇಲ್ಲಿರೋ ಪ್ರಶ್ನೆ ಏನಂದ್ರೆ, ಕಣ್ಣಿಗೆ ಕಂಡ ದೃಶ್ಯಗಳು ಮತ್ತು ಕೇಳಿದ ಶಬ್ದಗಳ ಒಂದು ಲಿಸ್ಟ್ ಅಷ್ಟೇ. ಅದು ಹೇಗೆ ಒಬ್ಬ ವ್ಯಕ್ತಿಯ ಕೊನೆಯ ಆಸೆ ಆಗುತ್ತೆ, ಒಂದು ಅಂತಿಮ ಮರಣ ಶಾಸನದ ಹಾಗೆ ಬದಲಾಗುತ್ತೆ? ನೋಡಕ್ಕೆ ಸಿಂಪಲ್ ಆಗಿ ಕಾಣೋ ಈ ಲಿಸ್ಟ್ ಹೇಗೆ ಎಷ್ಟೊಂದು ಆಳವಾದ ಅರ್ಥ ಪಡೆಯುತ್ತೆ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದೇ ರಹಸ್ಯವನ್ನ ಭೇದಿಸೋಣ. ಈ ಕವಿತೆಯನ್ನ ಅರ್ಥ ಮಾಡ್ಕೊಳ್ಳೋಕಿರೋ ಮುಖ್ಯವಾದ ಕೀ ಇಲ್ಲಿದೆ ನೋಡಿ. ಇದನ್ನ ಒಂದು ಕವಿತೆ ಅನ್ನೋದಕ್ಕಿಂತ ಒಬ್ಬ ಫೋಟೋಗ್ರಾಫರ್ನ ಪೋರ್ಟ್ಫೋಲಿಯೋ ತರ ನೋಡ್ಬೇಕು. ಒಂದೊಂದೇ ಫೋಟೋ ಸೇರ್ಸಿ ಹೇಗೆ ಒಂದು ಇಡೀ ಜಗತ್ತನ್ನೇ ಕಣ್ಣು ಮುಂದೆ ತಂದು ನಿಲ್ಲಿಸ್ತಾರೋ, ಅದೇ ರೀತಿ ಇಲ್ಲೂ ಪದಗಳನ್ನ ಬಳಸಿದ್ದಾರೆ. ಇದಕ್ಕೊಂದು ಕ್ಯಾಟಲಾಗ್ ಟೆಕ್ನಿಕ್ ಅಂತಾನೂ ಹೇಳ್ಬೋದು. ನೋಡಿ, ಕವಿ ಶುರು ಮಾಡೋದೇ ಒಂದು ವೈಡ್ ಆಂಗಲ್ ಶಾಟ್ನಿಂದ, ಒಂದು ಎಸ್ಟಾಬ್ಲಿಷಿಂಗ್ ಶಾಟ್. ನಮ್ಮನ್ನ ನೇರವಾಗಿ ಆ ಭವ್ಯವಾದ ಭೂಪ್ರದೇಶದ ಮಧ್ಯದಲ್ಲಿ ನಿಲ್ಸ್ಬಿಡ್ತಾರೆ. ನಮ್ಮ ಪಯಣ ಇಲ್ಲಿಂದ ಶುರು. ಆ ವೈಡ್ ಶಾಟ್ ಆದ್ಮೇಲೆ ಕ್ಯಾಮ್ರಾ ಸ್ವಲ್ಪ ಹತ್ರ ಬರುತ್ತೆ. ಈಗ ಬರೀ ದೃಶ್ಯ ಅಷ್ಟೇ ಅಲ್ಲ, ಶಬ್ದಗಳೂ ಕೇಳಿಸಕ್ಕೆ ಶುರುವಾಗುತ್ತೆ. ಮುಂಜಾನೆಯ ಆ ಟೀ ಪಾಟ್ನ ಸದ್ದು ಆ ಜಾಗಕ್ಕೆ ಜೀವ ಬಂದ್ಹಾಗಾಗುತ್ತೆ ಅಲ್ವಾ? ಈಗ ಫೋಕಸ್ ಮನುಷ್ಯರ ಚಟುವಟಿಕೆಗಳ ಮೇಲೆ ಶಿಫ್ಟ್ ಆಗುತ್ತೆ. ಅಲ್ಲಿನ ಜನರ ದಿನನಿತ್ಯದ ಬದುಕು, ಅವರ ಹೋರಾಟ, ಅವರ ವಾಸ್ತವತೆ. ಇದ್ರಲ್ಲಿ ಯಾವುದೇ ಗ್ಲಾಮರ್ ಇಲ್ಲ, ಅಲಂಕಾರವಿಲ್ಲ. ಇದ್ದಿದ್ದನ್ನ ಇದ್ದ ಹಾಗೆ ಪ್ರಾಮಾಣಿಕವಾಗಿ ತೋರಿಸ್ತಿದ್ದಾರೆ. ಇಲ್ನೋಡಿ, ಈಗ ಕ್ಲೋಸಪ್ ಶಾಟ್ಸ್ ಬರ್ತಿದೆ. ಆ ವಯಸ್ಸಾದವರ ಮುಖಗಳು, ಅವು ಕೇವಲ ಮುಖಗಳಲ್ಲ, ಆ ನೆಲದ ಕಥೆಯನ್ನೇ ತಮ್ಮ ಮೇಲೆ ಕೆತ್ತಿಸ್ಕೊಂಡಿರೋ ಹಾಗೆ ಕಾಣುತ್ತೆ. ಗಾಳಿ, ಬಿಸಿಲು, ಮಳೆ ಎಲ್ಲವನ್ನೂ ನೋಡಿ ಸವೆದ ಆ ಮುಖಗಳು. ಇಲ್ಲಿ ಮನುಷ್ಯ ಬೇರೆ, ಪ್ರಕೃತಿ ಬೇರೆ ಅನ್ನೋ ಗೆರೆನೇ ಮಾಯವಾಗಿ ಬಿಡುತ್ತೆ. ಇಲ್ಲಿವರೆಗೂ ಎಲ್ಲವೂ ಒಂದು ರೀತಿ ಟೈಮ್ಲೆಸ್ ಆಗಿತ್ತು. ಆದ್ರೆ ಈ ಒಂದು ಡೀಟೇಲ್ ನೋಡಿ, ಪ್ಲಾಸ್ಟಿಕ್ ಸ್ಯಾಶೆಗಳಲ್ಲಿರೋ ನೀರು. ಈ ಒಂದು ಸಣ್ಣ ಆಧುನಿಕ ವಿವರ ಇಡೀ ಕವಿತೆಯನ್ನ ಫ್ಯಾಂಟಸಿ ಲೋಕದಿಂದ ಎಳೆದು ವಾಸ್ತವಕ್ಕೆ ತಂದು ನಿಲ್ಲಿಸುತ್ತೆ. ನಾವು ನೋಡ್ತಿರೋದು ಸುಂದರವಾದ ಪೋಸ್ಟ್ ಕಾರ್ಡ್ ಚಿತ್ರ ಅಲ್ಲ, ಬದಲಿಗೆ ನಿಜವಾದ ಬದುಕು ಅಂತ ನೆನಪಿಸುತ್ತೆ. ಹಾಗಿದ್ರೆ ಈ ಎಲ್ಲಾ ಚಿತ್ರಗಳಿಂದ ಆಗೋದೇನು? ಯೋಚನೆ ಮಾಡಿ. ಒಂದು ಚಿತ್ರ ಕೇವಲ ಒಂದು ಸ್ನ್ಯಾಪ್ಶಾಟ್. ಅದೇ 5 ಚಿತ್ರಗಳು ಸೇರಿದ್ರೆ ಒಂದು ದೃಶ್ಯ ಆಗುತ್ತೆ. 10 ಚಿತ್ರಗಳು ಒಂದು ಸ್ಥಳವನ್ನೇ ಕಟ್ಕೊಡುತ್ತೆ. ಆದ್ರೆ ಇಲ್ಲಿರೋ 18 ಚಿತ್ರಗಳು ಸೇರಿ ಒಂದು ಇಡೀ ಜಗತ್ತನ್ನೇ ನಿರ್ಮಿಸಿಬಿಡುತ್ತೆ. ಒಂದೊಂದೇ ಇಟ್ಟಿಗೆ ಸೇರಿಸಿ ದೊಡ್ಡ ಗೋಡೆ ಕಟ್ಟಿದ ಹಾಗೆ ಇಲ್ಲಿ ಒಂದೊಂದೇ ಚಿತ್ರ ಸೇರಿ ಒಂದು ಬಲವಾದ ಭಾವನಾತ್ಮಕ ಅನುಭವವನ್ನ ಕಟ್ಕೊಡುತ್ತೆ.
ಈ ಕವಿತೆಯ ಶಕ್ತಿಯೇ ಇರೋದು ಅದರ ನೋ ಫಿಲ್ಟರ್ ಅಪ್ರೋಚ್ನಲ್ಲಿ. ಇದೊಂದು ಡಾಕ್ಯುಮೆಂಟ್ರಿ ಇದ್ದಾಗೆ. ಇಲ್ಲಿ ಜಾಗವನ್ನ ಸುಂದರವಾಗಿ, ರೊಮ್ಯಾಂಟಿಕ್ ಆಗಿ ತೋರ್ಸೋ ಪ್ರಯತ್ನ ಇಲ್ಲ. ಬದಲಿಗೆ ಸತ್ಯ ಹೇಗಿದೆಯೋ ಹಾಗೆ ತೋರ್ಸೋ ಪ್ರಯತ್ನ ಇದೆ. ಹೊಳಪಿಗಿಂತ ಇಲ್ಲಿ ಪ್ರಾಮಾಣಿಕತೆಗೆ ಹೆಚ್ಚು ಬೆಲೆ. ಸಾಮಾನ್ಯವಾಗಿ ಕವಿತೆಗಳಲ್ಲಿ ಪರ್ವತಗಳ ಬಗ್ಗೆ ಹೇಗೆ ಬರೀತಾರೆ? ನೀಲಾಕಾಶವನ್ನ ಚುಚ್ಚುವ ಶಿಖರಗಳು ಅಂತ. ಆದ್ರೆ ಇಲ್ಲಿ ನೋಡಿ, ಗದ್ದಲದ ಮಾಂಸದ ಮಾರುಕಟ್ಟೆ, ಪ್ಲಾಸ್ಟಿಕ್ ಸ್ಯಾಶೆಗಳಲ್ಲಿರೋ ನೀರು ಅಂತಿದೆ. ಯಾಕೆ? ಯಾಕಂದ್ರೆ ಪ್ರೀತಿ ಅಂದ್ರೆ ಬರೀ ಸೌಂದರ್ಯವನ್ನಷ್ಟೇ ಒಪ್ಕೊಳ್ಳೋದಲ್ಲ, ಅದರ ಜೊತೆಗಿರೋ ಗದ್ದಲ, ಕೊಳೆ ಎಲ್ಲವನ್ನೂ ಒಪ್ಕೊಳ್ಳೋದು. ಈ ಕಾವ್ಯಾತ್ಮಕವಲ್ಲದ ಡೀಟೇಲ್ಸ್ ಸೇರ್ಸಿದ್ದೇ ಇಲ್ಲಿರೋ ದಿಟ್ಟತನ. ಈ ಪ್ರಾಮಾಣಿಕ ವಾಸ್ತವದಲ್ಲಿ ಅದ್ಭುತವಾದ ಒಂದು ಬ್ಯಾಲೆನ್ಸ್ ಇದೆ, ವೈರುಧ್ಯಗಳ ಸಾಮರಸ್ಯ. ಒಂದು ಕಡೆ ಸೌಮ್ಯ ಸ್ವಭಾವದ ಜನ, ಇನ್ನೊಂದು ಕಡೆ ಕಠಿಣವಾದ ಭೂಮಿ. ಒಂದು ಕಡೆ ಚಳಿಯ ತೀವ್ರತೆ, ಮತ್ತೊಂದು ಕಡೆ ಬೆಚ್ಚಗಿನ ಸೂರ್ಯನ ಪೋಷಣೆ. ಒಂದು ಕಡೆ ಮಾರುಕಟ್ಟೆಯ ಗದ್ದಲ, ಇನ್ನೊಂದು ಕಡೆ ಹಾಡುವ ಭಕ್ತರ ಪ್ರಶಾಂತತೆ. ಇವೆಲ್ಲವೂ ಸೇರಿ ಆ ಜಗತ್ತನ್ನು ಸಂಪೂರ್ಣವಾಗಿಸುತ್ತೆ. ಸರಿ, ಇಲ್ಲಿವರೆಗೂ ನಾವು ಕ್ಯಾಮೆರಾದ ಕಣ್ಣಿನಿಂದ ಒಂದು ಜಗತ್ತನ್ನ ನೋಡಿದ್ವಿ. ಆದ್ರೆ ಈಗ ಕವಿತೆಯ ಅತ್ಯಂತ ನಾಟಕೀಯ, ಎಲ್ಲವನ್ನೂ ಬದಲಾಯಿಸೋ ಒಂದು ಕ್ಷಣ ಬರಲಿದೆ. ಗಮನವಿಟ್ಟು ಕೇಳಿ. ನೋಡಿ, 18 ಸಾಲುಗಳವರೆಗೂ ಕವಿ ಎಲ್ಲಿಯೂ ಕಾಣಿಸ್ಕೊಳ್ಳೋದೇ ಇಲ್ಲ. ಅವರು ಒಬ್ಬ ಅದೃಶ್ಯ ವೀಕ್ಷಕ. ಒಂದು ಕ್ಯಾಮೆರಾದ ಹಾಗೆ ಏನಿದೆಯೋ ಅದನ್ನಷ್ಟೇ ದಾಖಲಿಸ್ತಾ ಹೋಗ್ತಾರೆ. ಅವರ ಅಭಿಪ್ರಾಯ, ಅವರ ಭಾವನೆ ಯಾವುದೂ ಇಲ್ಲ, ಕೇವಲ ವೀಕ್ಷಣೆ. ಆದರೆ ಇದ್ದಕ್ಕಿದ್ದಂತೆ ಆ ಕ್ಯಾಮೆರಾ 180 ಡಿಗ್ರಿ ತಿರುಗುತ್ತೆ. ಇಲ್ಲಿವರೆಗೂ ಜಗತ್ತಿನ್ ತೋರಿಸ್ತಿದ್ದ ಕ್ಯಾಮೆರಾ ಈಗ ಕ್ಯಾಮೆರಾಮ್ಯಾನನ್ನೇ ತೋರ್ಸಕ್ ಶುರು ಮಾಡುತ್ತೆ. ವೀಕ್ಷಕ ಈಗ ತಾನೇ ದೃಶ್ಯದ ಒಂದು ಭಾಗ ಆಗ್ಬಿಡ್ತಾನೆ. ಆ ತಿರುವು ಏನ್ ಹೇಳುತ್ತೆ? ಈ ಭಾಗಗಳನ್ನು ನಾನು ಎಲ್ಲಕ್ಕಿಂತ ಹೆಚ್ಚು ಪ್ರೀತಿಸುತ್ತೇನೆ, ಹಾಗಾಗಿ ನನ್ನನ್ನು ಈ ಪರ್ವತಗಳಲ್ಲಿ ಸಮಾಧಿ ಮಾಡಿ. ಅಬ್ಬಾ, ಈ ಎರಡು ಸಾಲುಗಳು ಇಲ್ಲಿವರೆಗೂ ನಾವು ನೋಡಿದ ಆ 18 ಚಿತ್ರಗಳ ಅರ್ಥವನ್ನೇ ಕ್ಷಣಮಾತ್ರದಲ್ಲಿ ಸಂಪೂರ್ಣವಾಗಿ ಬದಲಾಯಿಸ್ಬಿಡುತ್ತೆ. ಹಾಗಾದ್ರೆ ಇದರ ಅರ್ಥ ಏನು? ಈ ಕವಿತೆ ಬೇರೆಯವರಿಗಾಗಿ ಬರೆದ ಒಂದು ಟ್ರಾವೆಲ್ ಡೈರಿ ಅಲ್ಲ. ಇದು ಕವಿಯ ಖಾಸಗಿ ಲೆಕ್ಕಾಚಾರ. ತನಗೆ ಯಾವ್ದ್ಯಾವ್ದು ಅಮೂಲ್ಯ, ತಾನು ಯಾಕೀ ಜಾಗಕ್ಕೆ ಸೇರಿದ್ದು ಅನ್ನೋದನ್ನ ಪಟ್ಟಿ ಮಾಡೋ ಒಂದು ಭಕ್ತಿಪೂರ್ವಕ ಕ್ರಿಯೆ. ಇದು ಕೇವಲ ನೋಡಿದ ವಸ್ತುಗಳ ಲಿಸ್ಟ್ ಅಲ್ಲ, ಇದು ಪ್ರೀತಿಸಿದ ವಸ್ತುಗಳ ಲಿಸ್ಟ್. ಹಾಗಿದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಒಂದು ಜಾಗದ ಜೊತೆ ಬೆಸೆಯೋದು ಅಂದ್ರೆ ಏನು? ಆ ಬಾಂಧವ್ಯದ ನಿಜವಾದ ಅರ್ಥವನ್ನ ಈ ಕವಿತೆ ಹೇಗೆ ಕಟ್ಕೊಡುತ್ತೆ ಅಂತ ನಮ್ಮ ಅಂತಿಮ ವಿಭಾಗದಲ್ಲಿ ನೋಡೋಣ. ಸರಿ, ಈ ಇಡೀ ವಿಶ್ಲೇಷಣೆಯಿಂದ ನಾವು ಕಲಿಯೋ ಮುಖ್ಯ ಅಂಶಗಳೇನು? ಮೊದಲನೇದಾಗಿ, ಒಂದು ಕವಿತೆ ಫೋಟೋಗಳ ಪ್ರಬಂಧದ ಹಾಗೆ ಕೆಲಸ ಮಾಡ್ಬೋದು. ಎರಡನೇದು, ಫಿಲ್ಟರ್ ಇಲ್ಲದ ವಾಸ್ತವ ಸುಂದರವಾದ ಕಲ್ಪನೆಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತೆ. ಮೂರನೇದು, ಪ್ಲಾಸ್ಟಿಕ್ ಸ್ಯಾಶೆಯಂತಹ ಸಣ್ಣ ಸಾಮಾನ್ಯ ಡೀಟೇಲ್ಸ್ ಕೂಡ ಪ್ರಾಮಾಣಿಕತೆಗೆ ಬಹಳ ಮುಖ್ಯ. ಮತ್ತು ಕೊನೆಯದಾಗಿ, ಕೇವಲ ನೋಡಿದ ವಸ್ತುಗಳ ಲಿಸ್ಟ್ ಹೇಗೆ ಒಂದು ಆಳವಾದ ಪ್ರೀತಿಯ ಘೋಷಣೆ ಆಗ್ಬೋದು ಅನ್ನೋದು.
ಆ ಕವಿತೆಯ ಕೊನೆಯ ಸಾಲು, ನನ್ನನ್ನು ಇಲ್ಲೇ ಸಮಾಧಿ ಮಾಡಿ ಅನ್ನೋದಿದೆಯಲ್ಲ, ಅದು ಬಾಂಧವ್ಯದ ಅಂತಿಮ ಹಂತ. ಅದೊಂದು ಸಾವಿನ ಮಾತಲ್ಲ, ಬದಲಿಗೆ ಆ ನೆಲದ ಜೊತೆ ಸಂಪೂರ್ಣವಾಗಿ ಒಂದಾಗುವ ಬಯಕೆ, ಪ್ರಕೃತಿಯಲ್ಲಿ ಲೀನವಾಗುವ ಒಂದು ಹಂಬಲ. ಇದು ನಿಜವಾದ ಪ್ರೀತಿಯ ತಾರ್ಕಿಕ ಅಂತ್ಯ. ಹಾಗಿದ್ರೆ ಈ ವಿಶ್ಲೇಷಣೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಬ್ಬ ಮನುಷ್ಯನನ್ನ ಒಂದು ಜಾಗ ಎಷ್ಟರ ಮಟ್ಟಿಗೆ ತನ್ನದಾಗಿಸಿಕೊಳ್ಳಬಹುದು? ಎಷ್ಟರ ಮಟ್ಟಿಗೆ ಅಂದ್ರೆ ಆ ವ್ಯಕ್ತಿ ಶಾಶ್ವತವಾಗಿ ಅದರ ಭಾಗವಾಗಿಯೇ ಇರಲು ಬಯಸುವಷ್ಟು. ಯೋಚಿಸಿ ನೋಡ್ಬೇಕಾದ ವಿಷಯ.